ಪ್ರಿಯ ವೀಕ್ಷಕರೇ ನಮಸ್ಕಾರ, Ditta Guri Newsಗೆ ಸ್ವಾಗತ. ನಾನು A B Mundaragi. Bilagi ತಾಲೂಕಿನ ಚಿಕ್ಕ ಹಂಚನಾಳ್ ಗ್ರಾಮದ ಸಾರ್ವಜನಿಕ ಶೌಚಾಲಯ ಗಬ್ಬೆಂದು ನಾರುತ್ತದೆ. ಹೌದು ವೀಕ್ಷಕರೇ, ಮೇಲೆ ಮೆರಗು ಒಳಗೆ ಹುಳುಕು ಎಂಬಂತಾಗಿದೆ. ಸಾರ್ವಜನಿಕರ ಶೌಚಾಲಯದ ಪರಿಸ್ಥಿತಿ ಮೇಲ್ನೋಟಕ್ಕೆ ಸುಂದರ ಕಟ್ಟಡ, ಆದರೆ ಒಳಗೆ ಶೌಚಾಲಯ ದುರ್ನಾತ, ಒಳಗೆ ಕಾಲ ಇಡದಂತ ಪರಿಸ್ಥಿತಿ ಇದೆ. ಸಾಕಷ್ಟು ಹಣ ಖರ್ಚು ಮಾಡಿ ಸಾರ್ವಜನಿಕರ ಶೌಚಾಲಯಗಳನ್ನು ನಿರ್ಮಿಸಿದ್ದು ಉಪಯೋಗಿಸಲು ನೀರು ಬೇಕಾಗುತ್ತದೆ. ಅಲ್ಲಿ ನೀರಿನ ಟ್ಯಾಂಕ್ ಇದೆ, ಆದರೆ ನೀರು ಇಲ್ಲ. ಹೀಗಾಗಿ ಸಾರ್ವಜನಿಕ ಶೌಚಾಲಯದಲ್ಲಿ ದುರ್ವಾಸನೆ ಎದ್ದು ಕಾಣುತ್ತದೆ. ಅಲ್ಲಿನ ಜನರು ಸಾರ್ವಜನಿಕ ಶೌಚಾಲಯದಲ್ಲಿ ಕಾಲ ಇಡದಂತ ಪರಿಸ್ಥಿತಿಯಾಗಿದೆ. ಸಾರ್ವಜನಿಕರು ಬೇಸರ ವ್ಯಕ್ತಪಡಿಸಿದ್ದಾರೆ. ಚಿಕ್ಕ ಹಂಚನಾಳ್ ಗ್ರಾಮ ಕೋಲೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಒಳಪಡುತ್ತದೆ. ಇಲ್ಲಿಯ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳನ್ನು ಪ್ರಶ್ನಿಸಿದಾಗ ಈ ಗ್ರಾಮಕ್ಕೆ ನೀರಿನ ಕೊರತೆ ಇಲ್ಲ ಎಂದು ಉತ್ತರಿಸುತ್ತಾರೆ. ಏನೇ ಇರಲಿ, ನೀರಿನ ತೊಂದರೆಯಿಂದ ಗಬ್ಬೆಂದು ನಾರುತ್ತಿರುವ ಈ ಚಿಕ್ಕ ಹಂಚಿನಾಳ್ ಗ್ರಾಮದ ಸಾರ್ವಜನಿಕರ ಶೌಚಾಲಯಗಳಿಗೆ ಸಂಬಂಧಪಟ್ಟ ಅಧಿಕಾರಿ ನೀರಿನ ವ್ಯವಸ್ಥೆ ಕಲ್ಪಿಸಿದರೆ ಅನುಕೂಲವಾಗುತ್ತದೆ. ಸಂಬಂಧಪಟ್ಟ ಅಧಿಕಾರಿ ಗಮನ ಹರಿಸುತ್ತಾರೋ ಕಾದು ನೋಡಬೇಕು. ಹನುಮಂತ್ ಬುರ್ಲಿ, Ditta Guri news, Bagalkote.
ಚಿಕ್ಕಂಚನಾಳ ಗ್ರಾಮದ ಶಿವಾನಂದ ಮುಗುಳ್ಕೋಡ್ ಅಂತೇಳಿ ಇಲ್ಲಿ ಸಾರ್ವಜನಿಕ ಶೌಚಾಲಯ ಕಟ್ಸ್ಯಾರು ಎರಡ ನಮ್ಮೂರೊಳಗೆ. ಸ್ವಲ್ಪ ಅದಕ್ಕೆ ನೀರಿನ ವ್ಯವಸ್ಥೆ ಇಲ್ಲ, ಮತ್ತು ಭಾಳ ಗಲೀಜಾಗಿಬಿಟ್ಟೈತಿ, ಯಾರೂ ಅಲ್ಲಿ ಕುಂಡ್ರಾಕೂ ಆಗ್ತಾಯಿಲ್ಲ. ಅದ್ರ ಸಲುವಾಗಿ ಗ್ರಾಮ ಪಂಚಾಯತಿಯವರು ಸ್ವಲ್ಪ ಅದ್ರದ ಕಡೆ ಗಮನ ಕೊಟ್ಟು ಅದಕ್ಕೇನು ಸೌಕರ್ಯ ಬೇಕು ಅದನ್ನು ಸ್ವಲ್ಪ ಸೌಕರ್ಯ ಮಾಡಿಸ್ಕೇಸಿಂದ ಸಾರ್ವಜನಿಕ ಒಳ್ಳೆ ಕೆಲಸ ಮಾಡ್ಬೇಕಂತೇಳಿ ಕೇಳ್ಕೊತೀವಿ ರೀ. ಮತ್ತು ಭಾಳ ಅಂದ್ರೆ ನೀರಿನ ವ್ಯವಸ್ಥೆ ಅದು ಏನೂ ಇಲ್ಲ ಆಗೈತೆ ಅಲ್ಲಿ. ಯಾರೂ ಕೂತ್ರು ರೋಡ್ ದಂಡಿಗೆ ಮಾಡಾಕತ್ತಾರ ಎಲ್ಲರೂ, ಅದು ಭಾಳ ಗಲೀಜಾಗಿಬಿಟ್ಟೈತಿ ರೀ. ಅದ್ರ ಸಲುವಾಗಿ ಸ್ವಲ್ಪ ಅದಕ್ಕೆ ಪಂಚಾಯತಿ ಅವ್ರು ಗಮನ ಕೊಡಬೇಕು ಅಂತ ಕೇಳ್ಕೊತೀವಿ ರೀ ಅವ್ರ ಕಡೆ.
ಈಗ ಹೊರ ಹೆಂಗೈತ್ರಿ ಸ್ಥಿತಿ ಸ್ಥಿತಿಗತಿ ಹೆಂಗೈತ್ರಿ ಈಗ?
ಸ್ಥಿತಿ ಭಾಳ ಹೊಲಸಾಗೈತ್ರಿ, ಭಾಳ ಗಲೀಜಾಗೈತ್ರಿ ಅಲ್ಲಿ. ಮತ್ತು ಮನುಷ್ಯರಿಗೂ ಸ್ವಲ್ಪ ಅಡ್ಡಾಡೋಕ್ಕೂ ತ್ರಾಸ ರೀ ಅಲ್ಲಿ. ಮನೆಗಳದಾವು ಮ್ಯಾಲಕ್ಕೆ ಹೋಗ್ಬೇಕಲ್ಲಿ, ಆರ್ಸಿ ಕಡೆ ಹೋಗ್ಬೇಕಂದ್ರೆ ಜನಗಳಿಗೂ ಭಾಳ ತ್ರಾಸ ಆಗೈತ್ರಿ. ಅವ್ರಿಗೆ ಹೋಗಾಕೂ ಅಲ್ಲಿ ಸೈಡ್ ಸೊಂಡಾಸ್ ಕೂತಿರ್ತಾರು, ಆದ್ರೆ ಕೂತಾರ್ನ ಹೋಗ್ಬೇಕಂದ್ರೆ ನಮ್ಮ ಮನುಷ್ಯರಿಗೆ ಅಲ್ಲಿ ಒಂದು ಸ್ವಲ್ಪ ಮುಜುಗರ ಆಗತೈತ್ರಿ. ಅದ್ರ ಸಲುವಾಗಿ ಸ್ವಲ್ಪ ಅವ್ರ ಪಂಚಾಯತ್ ಒಟ್ಟು ಏನಾರ ಅದಕ್ಕೆ ವ್ಯವಸ್ಥೆ ಮಾಡಿ, ನೀರಿನ ವ್ಯವಸ್ಥೆ ಮಾಡಿ ಸ್ವಲ್ಪ ಅದನ್ನ ಕ್ರಮ ಕೈಗೊಳ್ಬೇಕಂತ ಕೇಳ್ಕೊತೀವಿ ರೀ.
ಅದಕ್ಕೆ ಅದನ್ನ.